ಯಲಗೂರು ಹೋಬಳಿಯ ಎಲ್ಲ ಯಾವ ಬಂಧುಗಳಿಗೆ ನಮ್ಮ ಯಲಗೂರು ಹೋಬಳಿಗೆ ಇರ್ತಕ್ಕಂಥ ಆಲೂರಿನ ನನ್ನ ಎಲ್ಲ ಮತದಾರ ಬಂಧುಗಳಿಗೆ, ನಮ್ಮ ದರ್ಶನ್ ಅಭಿಮಾನಿ ಬಂಧುಗಳಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಒಂದ್ 5 ನಿಮಿಷ, ಒಂದ್ ಐದೈದು ನಿಮಿಷ ಇಬ್ರು ಐದೈದು ನಿಮಿಷ ಮಾತಾಡ್ತೀವಿ. ನಿಮ್ ಚಿಕ್ಕ ಪ್ರತಿ ಬಾರಿಯೂ ದರ್ಶನ್ ಧರ್ಮದ ಪರವಾಗಿ ಚುನಾವಣೆ ಬರೋದು. ಧರ್ಮ ಯುದ್ಧದಲ್ಲಿ ನಮ್ ಕೈ ಹಿಡಿತಾ ಇರ್ತಕ್ಕಂಥ ಕರ್ನಾಟಕ ಕಂಡಂತ ನಾಯಕ ನಟ ಮಂಡ್ಯದ ಸ್ವಾಭಿಮಾನವನ್ನು ಉಳಿಸಲಿಕ್ಕೆ ಮತ್ತೊಮ್ಮೆ ಮಂಡ್ಯದಲ್ಲಿ ನಿಮ್ಮೆಲ್ಲರ ಬೆಂಬಲ ಮತ್ತು ಆಶೀರ್ವಾದವನ್ನು ಕೋರ್ಲಿಕ್ಕೆ ನಮ್ಮ ಅಭ್ಯರ್ಥಿ ವೆಂಕಟರಮಣೇಗೌಡರ ಗೆಲುವಿಗಾಗಿ ನನ್ನ ಸ್ನೇಹಿತ ಉದಯ್ ಜೊತೆಯಲ್ಲಿ ಇವತ್ತು ನಿಮ್ಮೆಲ್ಲರ ದರ್ಶನ ಮಾಡ್ತಾ ನಿಜ ದರ್ಶನ್ ನಿಮ್ಮ ಮುಂದೆ ಬಂದು ನಿಂತಿದ್ದಾರೆ. ಆ ಒಂದು ಧರ್ಮಕ್ಕೆ ದರ್ಶನರ ದರ್ಶನ ಬಗ್ಗೆ ಜೊತೆಯಲ್ಲಿ ಮಂಡ್ಯದಲ್ಲಿ ಕಾಂಗ್ರೆಸ್ ವಿಜಯಮಾಲೆ ವೆಂಕಟರಮಣೇಗೌಡರಿಗೆ ದೊರೆಯೋದಕ್ಕೆ ನಿಮ್ಮೆಲ್ಲರ ಇವತ್ತಿನ ಉತ್ಸಾಹ 26ನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ನಮ್ಮ
ಮೊದಲನೇದಾಗಿ ಫಸ್ಟ್ ಹೇಳ್ಬಿಡ್ತೀನಣ್ಣ, ನಾನು ಯಾವುದೇ ಪಕ್ಷದ ಪರ ನಾನು ಬರಲ್ಲ, ಬರೋದು ಇಲ್ಲ. ಬರೀ ಮನುಷ್ಯ ಪರ ಅಷ್ಟೇನೆ. ಏನಕ್ಕೆ ಅಂತಂದ್ರೆ ಇದೇ 5 ವರ್ಷದ ಕೆಳಗಡೆ ನರೇಂದ್ರಣ್ಣ ಅವ್ರು ಮಾಡಿದಂತ ಸಹಾಯ ಇವತ್ತು ನೆನ್ಸ್ಕೊಳ್ತೀವಿ. ನಿಮ್ ಪ್ರೀತಿ ಪ್ರೋತ್ಸಾಹನ ನೆನ್ಸ್ಕೊಳ್ತೀವಿ, ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊಳ್ತೀವಿ. ಆಮೇಲೆ ಇನ್ನೊಂದು, ಯಾಕಂದ್ರೆ ಇಲ್ಲೇ ಮಾಧ್ಯಮದವ್ರು ಇದಾರೆ, ಯಾಕಂದ್ರೆ ಈಗಲೇ ಹೇಳ್ಬಿಡೋಣ, ಪಾಪ ಏನೇನೋ ಹಾಕ್ಬಿಟ್ರೆ ಅಂದ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಮೊದಲೇ ನಮ್ಮ ಉದಯಗೌಡರು ಹೇಳಿದ್ರು, ಏನಾದ್ರು ಸುಮಂಬರ್ಗ್ ಆಗ್ಲಿಲ್ಲ ಅಂದ್ರೆ ನೀವು ನಮಗ್ ಸಹಾಯ ಮಾಡ್ಬೇಕಂತ. ಫಸ್ಟ್ ಪರ್ಸೆಂಟ್ ಕೇಳ್ಕೊಳ್ಳೇಬೇಕಲ್ಲ, ನಿಜ ಅಲ್ವಣ?
ಈಗ ಕೇಳ್ಕೊಳ್ಳೋಕೆ ನಾನು ಇಷ್ಟೇನೆ, ಇದೇ ಲೋಕಸಭಾ ಚುನಾವಣೆಯಲ್ಲಿ Star Chandru ನಿಂತಿದ್ರೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ತಮ್ಮ ಅಮೂಲ್ಯವಾದ ಮತನ ನೀಡಿ ನರೇಂದ್ರಣ್ಣಂಗೆ ಹಾಗೇನೆ ನಮ್ಮ ಉದಯಗೌಡರಿಗೆ ಕೈಗಳನ್ನ ಬಲಪಡಿಸಿ ಅಂತ ಎಲ್ಲರ ಹತ್ರ ನಾನು ತಲೆಬಾಗಿ ಬೇಡ್ಕೊಳ್ತೀನಿ. ನಿಮ್ಮ ಅಮೂಲ್ಯವಾದ ಮತನ ಅವ್ರಿಗೆ ಹಾಕಿ ಅಂತ ಹೇಳಿ ಎಲ್ಲರ ಹತ್ರ ಪ್ರೀತಿಯಿಂದ ಕೇಳ್ಕೊಳ್ತೀನಿ.